ನನ್ನ ಆತ್ಮೀಯ Chitraloka ವೀಕ್ಷಕರಿಗೆ Vaastu Gangadhar ಮಾಡುವ ವಂದನೆಗಳು. ತುಂಬಾ ಜನ ನನ್ನ ಫೋನ್ ನಂಬರನ್ನ ಮತ್ತೆ ಮತ್ತೆ ಕೇಳ್ತಾರೆ. ನನ್ನ ಫೋನ್ ನಂಬರ್ 9845047209, 9845047209. ನನ್ನ ಮಗನ ಫೋನ್ ನಂಬರ್ ಅಭಿಜಿತ್ ಅಂತ 9742801980, 9742801980. ನಮ್ಮ ಇಂಜಿನಿಯರ್ ಕೇಶವ್ ಅವರ ನಂಬರು 9449663454, 9449663454. ಸೊ ಈಗ ನಾನು ಮಾತಾಡಕ್ಕೆ ಹೊರಟಿರುವಂಥದ್ದು ಬಹಳ ವಿಶೇಷವಾದ ಮತ್ತೆ ಇಡೀ ಸಮಾಜ ಪುನಃ ಪುನಃ ನನ್ನನ್ನು ಕೇಳುವಂಥ ಈ ದೇವರ ಮನೆಯ ಒಂದು ವಿಚಾರ. ಖಡಾಖಂಡಿತವಾಗೂ ಹೇಳ್ತೀನಿ, ಎಲ್ಲರಿಗೂ ಒಂದು ದೇವರ ಮನೆ ಬೇಕು, ದೇವರ ಮನೆ ಬೇಕೇ ಬೇಕು. ಈಗ ಹಿಂದಿನ ಕಾಲದಲ್ಲಿ ಜನ ಗೋಡೆಯಲ್ಲಿ ಒಂದು ಫೋಟೋ, ಇದೇ ಥರ ಒಂದು ಫೋಟೋ ನೇತಾಕೊಂಡು ಅದಕ್ಕೆ ಸಾಯಂಕಾಲ ಹೊತ್ತು ಭಜನೆ ಮಾಡುವವರು, ಜೈ ಜೈ ವಿಠಲ ಪಾಂಡುರಂಗ ಅಂತ ಒಂದು ಅರ್ಧ ಗಂಟೆ ಅದಕ್ಕೆ ಮೀಸಲಿಡ್ತಾ ಇದ್ರು. ಸಾಯಂಕಾಲ ತುಳಸಿ ಕಟ್ಟೆಗೆ ಒಂದು ದೀಪ ಹಚ್ಚುತ್ತಾ ಇದ್ರು. ತುಳಸಿ ಕಟ್ಟೆಗೆ ಒಂದು ದೀಪವನ್ನ ಹಚ್ಚಿ 6 ಗಂಟೆ 7 ಗಂಟೆ ಸೂರ್ಯ ಮುಳುಗೋ ಟೈಮಲ್ಲಿ ಆಮೇಲೆ ಆ ದೀಪವನ್ನ ತಗೊಂಡು ಬಂದು ದೇವ್ರ ಫೋಟೋದ ಮುಂದ್ಗಡೆಗಿಟ್ಟು ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್ ಅಂತ ಒಂದು ಭಜನೆ ಮಾಡುವವರು. ಅದು ಒಂದು ಅರ್ಧ ಗಂಟೆ ನಡೀತಾ ಇತ್ತು. ಕೆಲವು ಹಳ್ಳಿಗಳಲ್ಲಿ ಕೆಲವು ಭಜನೆ ಮಂದಿರಗಳಿತ್ತು. ಅಲ್ಲಿ ಸಾಯಂಕಾಲ ಅಂದ್ರೆ ಭಜನೆ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇತ್ತು. ಇಲ್ಲಿ ನೀವು ಭಜನೆ ಮಾಡೋದು ಏನಕ್ಕೆ, ದೇವ್ರ ಫೋಟೋದ ಪ್ರಾಮುಖ್ಯತೆ ಏನು, ದೇವ್ರ ಮನೆಯ ಪ್ರಾಮುಖ್ಯತೆ ಏನು ಅಂತ ವಿಶೇಷವಾಗಿ ಹೇಳೋದಾದ್ರೆ, ಈ ಜಗತ್ತನ್ನ ನಾನು ನಂಬುವಂತ ದೇವರಾದಂಥ ಸೂರ್ಯ ಪರಮಾತ್ಮ ಸಾಧಾರಣವಾಗಿ ಬೆಳಿಗ್ಗೆ ಸೂರ್ಯೋದಯ, ಅದು ಟೈಮ್ ಬೇಡ, ಅದು 5 ಗಂಟೆ 40 ನಿಮಿಷದಿಂದ ಹಿಡಿದು 6 ಗಂಟೆ 7 ಗಂಟೆ 8 ಗಂಟೆ ತನಕನೂ ಆಗುತ್ತೆ. ನಮ್ಮ ಭಾರತ ದೇಶದಲ್ಲಿ ಮೊದಲು ಬರುವಂಥದ್ದು ಹಿಮಾಚಲ ಪ್ರದೇಶದಲ್ಲಿ ಸೂರ್ಯ ಬರ್ತಾನೆ, ಆಮೇಲೆ ಹಾಗೆ ಸ್ಪ್ರೆಡ್ ಆಗತ್ತೆ ಅದು. ಸೊ ಭಾರತಕ್ಕೆ ಒಂದು ಟೈಮ್ ಇದೆ, IST ಅಂತ ಕರೀತಾರೆ, ನಿಮಗೆಲ್ಲ ಗೊತ್ತಿದೆ. ಆ ಸೂರ್ಯ ಸಾಯಂಕಾಲ 6 ಗಂಟೆ ತನಕ ತನ್ನ ಎಲ್ಲ ಚಟುವಟಿಕೆಗಳನ್ನ ಮುಗಿಸಿ ತನ್ನ ಅಂದ್ರೆ ನಮ್ಮ ಗಾಳಿಯನ್ನ, ಶುದ್ಧವಾದ ಗಾಳಿಯನ್ನ ನಮಗೆ ಕ್ರಿಯೇಟ್ ಮಾಡಿಕೊಟ್ಬಿಟ್ಟು, ನಮ್ಗೆ ಆಕ್ಸಿಜನ್ ನಾಳೆಗೆ ಬೇಕಾಗುವಷ್ಟು ಇಟ್ಬಿಟ್ಟು, ನಮ್ಮ ನೀರನ್ನ, ಬಾವಿ ನೀರನ್ನ ಶುದ್ಧವಾಗಿ ಕ್ಲೀನಾಗಿ ಜರ್ಮ್ಸ್ ಎಲ್ಲ ಕಿಲ್ ಮಾಡಿ, ಆಮೇಲೆ ನಮಗೆ ಶಾಖ ಮತ್ತೆ ಅಂದ್ರೆ ಬೆಂಕಿಯನ್ನ ಉತ್ಪತ್ತಿ ಮಾಡಿ, ಈ ಭೂಮಿಯಲ್ಲಿ ಇರುವಂತ ಕೆಲವು ಪ್ರಾಣಿ ಪಕ್ಷಿಗಳು ಎಲ್ಲೋ ಸತ್ತು ಬಿದ್ದರೆ ಅದನ್ನ ನಾಶ ಮಾಡುವಂತ ಕಾರ್ಯವನ್ನ ಮಾಡಿ, ಆಮೇಲೆ ಸೂರ್ಯ ಪರಮಾತ್ಮ ಹೋಗ್ತಾನೆ. ನಾಳೆ ಬೆಳಿಗ್ಗೆ ಅದೇ ಟೈಮಿಗೆ ಬರ್ತಾನೆ. ಅದರ ಮೊದಲು ನಮ್ಮ ಮನೆಯಲ್ಲಿ ಬೆಳಗಿನ ತನಕ ಒಂದು ಶಾಖನೂ ಬೇಕು ಅನ್ನೋ ದೃಷ್ಟಿಯಿಂದ ತುಳಸಿ ಕಟ್ಟೆಗೆ ಹಚ್ಚಿರುವಂತ ದೀಪವನ್ನ ತಂದು ದೇವ್ರ ಮನೆಯಲ್ಲಿ ಅಥವಾ ದೇವ್ರು ಎಲ್ಲಿಟ್ಟಿದೀವೋ ಅಲ್ಲಿ ಇಟ್ಟು ಅದನ್ನ ನಂದಾದೀಪ ಅಂತ ಬೆಳಿಗ್ಗೆ 6 ಗಂಟೆ ತನಕ ಉರಿಸುವವರು ಇದ್ದಾರೆ, 24 ಗಂಟೆ ಉರಿಸುವವರು ಇದ್ದಾರೆ. ಅಥವಾ ಹಚ್ಚಿ ಮತ್ತೆ ಅದು ಆರೋಗುತ್ತೆ ಪಾಪ. ಈಗ ಎಲ್ಲ ಎಣ್ಣೆ ಪ್ರಾಬ್ಲಮ್ಮು, ಅದರಲ್ಲೂ ಕಲಬೆರಕೆ ಎಣ್ಣೆ, ದೇವರ ದೀಪದ ಎಣ್ಣೆ ಅಂತ ಹೇಳ್ತಾರೆ, ಎಳ್ಳೆಣ್ಣೆ ಅಂತ, ಒರಿಜಿನಲ್ ಎಳ್ಳೆಣ್ಣೆ ಸಿಕ್ಕೋದಿಲ್ಲ, ಅದು ಉರಿಯೋದಿಲ್ಲ, ಹೀಗೆಲ್ಲ ಉಂಟು. ಆದ್ರೆ ಈ ದೇವರ ವಿಚಾರ ಬಂದಾಗ ನೀವು ಸ್ವಲ್ಪ ಜಾಗೃತರಾಗಿ ಇರುವಂಥದ್ದು ಕೂಡ ಅವಶ್ಯಕತೆ ಇದೆ. ಹಾಗಂತ ಹೇಳಿ ದೇವರನ್ನೇ ಮೇನ್ ಮಾಡಿಕೊಂಡು, ಸಾರ್ ನಮ್ ಸೈಟ್ 12ಕ್ಕೆ 30 ಸಾರ್, ಅದಕ್ಕೆ 10ಕ್ಕೆ 10 ದೇವ್ರ ಮನೆ ಕಟ್ಕೊಟ್ಬಿಡಿ ಸಾರ್, ಸಾರ್ ನಮ್ ಸೈಟ್ 20-30 ಸಾರ್, ಅದರಲ್ಲಿ 8ಕ್ಕೆ 6 ದೇವ್ರ ಮನೆ ಬೇಕು ಸಾರ್ ಅನ್ನುವಂಥ ಪ್ರವೃತ್ತಿ ಸ್ವಲ್ಪ ತಪ್ಪಾಗತ್ತೆ. ನೀವು ನಿಮ್ಮ ಸೈಟಿನ ಅನುಗುಣವಾಗಿ, ಪುನಃ ಹೇಳ್ತೇನೆ, ಸೈಟಿನ ಅನುಗುಣವಾಗಿ ಅಡಿಗೆ ಮನೆ ಮೂಲೆಯಲ್ಲಿ ಒಂದು ಸಣ್ಣದಾಗಿ 2ಕ್ಕೆ 2 ಮಾಡಿದ್ರೂ ನಡೀತೆ. ಅಥವಾ ಎಲ್ಲಿ ಜಾಗ ಸಿಗತ್ತೆ ನೋಡಿ, ಅಗ್ನಿ ಮೂಲೆಯಲ್ಲಿ ಅಡಿಗೆ ಮನೆ ಮಾಡ್ಬಿಡ್ತೀವಿ, ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮ್ ಮಾಡ್ಬಿಡ್ತೀವಿ, ಅದರ ಆಚೆ ಈಚೆ ಪಕ್ಕದಲ್ಲಿ ಬಾತ್ರೂಮ್ ಮಾಡ್ಲೇಬೇಕು, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಒಂದು ದೊಡ್ಡದ ಹಾಲ್ ಮಾಡ್ತೀವಿ. ಹೀಗೆಲ್ಲ ಮಾಡುವಾಗ ದೇವ್ರ ಮನೆಗೆ ಸಿಗುವಂತ ಜಾಗದ ಬಗ್ಗೆ ತುಂಬಾ ತುಂಬಾ ಕಂಡೀಷನಲ್ ಕೇಳೋದು ಬೇಡ. ಸಣ್ಣದಾಗಿ ಇನ್ನೊಂದ್ಸತಿ ಹೇಳ್ತೀನಿ, ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ, ಆದ್ರೂ ಇನ್ನೊಂದ್ಸತಿ ಹೇಳ್ತೀನಿ. ಪಾಪ ಎಷ್ಟೋ ಬಡ ಜನಕ್ಕೆ ಇದೊಂದು ಪ್ರಶ್ನೆ ಆಗಿ ಕೂತ್ಕೊಳ್ಳುತ್ತೆ. ಏನೇನೂ ಬೇಡ, ಪೂರ್ವದ ನಮಸ್ಕಾರ ಮಾಡಿ ಆ ರೀತಿ ಫೋಟೋ ಇಟ್ಕೊಳ್ಳಿ, ಉತ್ತರದ ನಮಸ್ಕಾರ ಮಾಡಿ ಆ ರೀತಿ ಫೋಟೋ ಇಟ್ಕೊಳ್ಳಿ, ಪಶ್ಚಿಮದ ನಮಸ್ಕಾರ ಮಾಡಿ ಆ ರೀತಿ ಫೋಟೋ ಇಟ್ಕೊಳ್ಳಿ, ದಕ್ಷಿಣದ ನಮಸ್ಕಾರವನ್ನ ಕಂಪ್ಲೀಟ್ ಅವಾಯ್ಡ್ ಮಾಡಿ. ಅದರೊಳಗೂ ಕೂಡ 100ಕ್ಕೆ 99 ಭಾಗ ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳನ್ನ ರಾಶಿ ಹಾಕೊಂಡ್ಬಿಡ್ಬೇಡಿ. ಕೆಲವರೆಲ್ಲ ತಮಾಷೆಗೆ ಹೇಳ್ತಾರೆ, ಎಲ್ಲ ದೇವರನ್ನು ಬೇಡ್ಕೋತಾ ಇದ್ರೆ ಯಾವ ದೇವರು ನಿಮ್ ಕಷ್ಟಕ್ಕೆ ಬರ್ತಾನೆ ಅಂತ. ಹಾಗಾಗಿ ಮನೆ ದೇವರನ್ನ ಪ್ರತಿಷ್ಠಾಪನೆ ಮಾಡೋದನ್ನ ಕಲ್ತ್ಕೊಳ್ಳಿ, ಅದು ಬಹಳ ಒಳ್ಳೇದು. ಯಾವುದು ನಿಮ್ಮ ಮನೆ ದೇವರು, ಆ ದೇವಸ್ಥಾನಕ್ಕೆ ಹೋಗೋದು, ಆ ದೇವರಿಗೆ ಫೋಟೋ ಇಟ್ಕೊಳ್ಳೋದು, ಆ ದೇವರ ವಿಗ್ರಹ ಇಟ್ಕೊಳ್ಳೋದು, ಆ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು, ದೇವ್ರ ಮನೆಯಲ್ಲಿ ಒಂದು ಗ್ರೆನೈಟ್ ಸ್ಲ್ಯಾಬ್ ಅನ್ನ ಚಿಕ್ಕದಾಗಿ ಹಾಕೊಳ್ಳೋದು, ಅಥವಾ ಒಂದ್ ಸಣ್ಣ ಕಟ್ಟೆ ಕಟ್ಟೋದು, ಈ ರೀತಿ ನಿಮ್ಮ ದೇವರನ್ನ ಈ ದಿಕ್ಕಿಗೆ ನಮಸ್ಕಾರ ಮಾಡೋ ತರ ಪ್ರತಿಷ್ಠಾಪನೆ ಮಾಡ್ಕೊಳ್ಳುವಂತ ಪ್ರಯತ್ನಗಳನ್ನ ಮಾಡಿದ್ರೆ ನಿಮ್ದು ದೇವ್ರ ಮನೆಯದು ಒಂದು ವಿಚಾರ ಆಗತ್ತೆ. ಅದು ಇದ್ರೊಳಗೆ ಈಗ ಈಗ ಹೊಸ ಹೊಸದಾಗಿ ಶುರುವಾಗಿದೆ.
ಬಹಳ ದೊಡ್ಡ ದೇವ್ರ ಮನೆ ಕಟ್ಟೋದು ಖಂಡಿತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮನೆ ಸೈಜ್ ಹಾಳಾಗತ್ತೆ. ಕೆಲವರಿಗೆಲ್ಲ ಮನಸ್ಸೊಳಗಿದೆ, ಸಾರ್ ಅಡಿಗೆ ಮನೆ ಪಕ್ಕದಲ್ಲಿ ದೇವ್ರ ಮನೆ ಬರಬಾರ್ದು, ಟಾಯ್ಲೆಟ್ ಎದುರುಗಡೆಗೆ ದೇವ್ರ ಮನೆ ಬರಬಾರ್ದು, ಟಾಯ್ಲೆಟ್ ಪಕ್ಕದಲ್ಲಿ ದೇವ್ರ ಮನೆ ಬರಬಾರ್ದು. ಇಂಥ ಸಣ್ಣ ಸಣ್ಣ ವಿಚಾರಗಳನ್ನ ತೆಗೆದು ಹಾಕಿ ಬಿಡಿ. ಯಾಕೆ ಅಂದ್ರೆ ನಾನು ದೇವ್ರ ಮನೆಗೆ ಹೋಗುವಾಗ ಅಂದ್ರೆ ಮಾತಿಗೆ ನಮ್ಮ ಬಾಡಿ ಒಳಗೆ ಏನೇನಿದೆ ಇನ್ಕ್ಲೂಡಿಂಗ್ ಟಾಯ್ಲೆಟ್ ಅಂತ ಗೊತ್ತಿದೆ ನಿಮಗೆ. ಹಾಗಾಗಿ ಆ ಒಂದು ವಿಚಾರವನ್ನ ನಮ್ಮ ಹತ್ರ ವಾಸ್ತು ಪ್ಲಾನ್ ಹಾಕುವಾಗ ಕೂಡ ಇಂಥದ್ದೆಲ್ಲ ಕೆಲವರು ಪದೇ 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 ದೇವ್ರ ಮನೆ ದೇವ್ರ ಮನೆ ದೇವ್ರ ಮನೆ ಅಂತಾರೆ. ಚಿಕ್ಕದಾಗಿ ಮಾಡ್ಕೊಳ್ಳಿ ಸಾಕದು, ದೊಡ್ಡ ದೇವ್ರ ಮನೆ ಬೇಡ, ಅದರಿಂದ ಏನು ಎಕ್ಸ್ಟ್ರಾ ಬಂದು ಬಿಡೋದಿಲ್ಲ. ಈಗ ನನಗೆ ಸುಮಾರು ದಿನಕ್ಕೊಂದು 200 ಕಾಲ್ ಬರುತ್ತೆ, ಅದರಲ್ಲಿ 90 ಜನದ್ದು ಮನೆ ಸಮಸ್ಯೆ ಅಂತಾನೆ ಅವ್ರು ಬರೋದು. ಹಾಗಂತ ಅವ್ರ ಮನೇಲಿ ದೇವ್ರ ಮನೆ ಇದೆ, ಹಾಗಾದ್ರೆ ಆ ದೇವರು ಇಷ್ಟು ವರ್ಷ ನಿಮ್ಮನ್ನ ಯಾಕೆ ಕಾಪಾಡ್ಲಿಲ್ಲ ಅನ್ನೋ ಪ್ರಶ್ನೆ ಬರತ್ತೆ. ಬಟ್ ವಾದ ವಿವಾದ ಬೇಡ, ನಿಮ್ಮ ನಂಬಿಕೆಗಳು ಹಾಗೇ ಇರಲಿ, ದೇವರನ್ನ ನಂಬಿ, ಆದ್ರೆ ಅದನ್ನೇ ಒಂದು ಮೇನ್ ಮಾಡ್ಕೊಳಕ್ ಹೋಗ್ಬೇಡಿ. ಇದ್ರಲ್ಲಿ ಒಂದು ವಿಶೇಷತೆ ಇದೆ, ಈಗೀಗ ಒಂದು ಶುರುವಾಗಿದೆ. ಏನು ಅಂದ್ರೆ, ದೇವ್ರ ಮನೆ ಮೇಲ್ಗಡೆಗೆ ಮೋಲ್ಡ್ ಬೇಡ, ದೇವ್ರ ಮನೆ ಮೇಲ್ಗಡೆ ಕಟ್ಟು ಓಪನ್ ಮಾಡ್ಬಿಡಿ. ದೇವ್ರ ಮನೆ, ನನ್ನ ಮನೆ 5 ಫ್ಲೋರು, 5 ಫ್ಲೋರಲ್ಲೂ ಏನು ಬೇಡ, ಅದ್ರ ಮೇಲೆ ಗ್ಲಾಸ್ ಹಾಕ್ಬಿಡ್ತೀನಿ ಅಂದಿದ ತಕ್ಷಣ ಇವನೇನು 100 ಕೋಟಿ ಒಡೆಯ ಆಗೋದಿಲ್ಲ, ಅವನು ಇರುವಂಗೆ ಇರ್ತಾನೆ. ಅದು ನಾನು ಆಗ್ಲೇ ಒಂದು ವಿಡಿಯೋದಲ್ಲಿ ಹಿಂದೆ ಹೇಳಿದ್ದೀನಿ. ಎಲ್ಲಾ ದೊಡ್ಡ ದೊಡ್ಡ ರೌಡಿಗಳು ಸಿಕ್ಕಾಪಟ್ಟೆ ರಿಯಲ್ ಎಸ್ಟೇಟ್ ಮಾಡಿ ಕೋಟಿ ಕೋಟಿ ಸಂಪಾದನೆ ಮಾಡಿದವರು ಎಲ್ಲ ಟನ್ ಬೈ ಟನ್ ದೇವ್ರ ಮನೆ ಮಾಡಿ ಅವರೇನು ಚೆನ್ನಾಗಿ ಬಾಳಿ ಬದುಕಿದ್ದೇನು ನಾನು ಕಂಡಿಲ್ಲ. ಹಾಗಾಗಿ ಆ ಥರ ಕಟ್ ಓಪನ್ ಸಿಸ್ಟಮ್ಮು ಬೇಕಾಗಿಲ್ಲ, ಅದನ್ನ ಟೋಟಲಿ ಎರಾಡಿಕೇಟ್ ಮಾಡಿ ಅಳಿಸಿ ಬಿಡಿ. ಅದು ಮೇಲ್ಗಡೆಗೆ ಅಡುಗೆ ಮನೆ ಬರುತ್ತೆ ಸಾರ್, ಅದ್ರ ಮೇಲ್ಗಡೆಗೆ ಬಾತ್ರೂಮ್ ಬರುತ್ತೆ ಸರ್ ಅಂದ್ರೆ, ಈಗ ಬೆಂಗಳೂರಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಿರೋ ತರ ಬೆಂಗಳೂರು ಪಾಪ್ಯುಲೇಷನ್ನು 2 ಕೋಟಿ, ಬಟ್ ಅನ್ಅಫಿಷಿಯಲ್ ಪಾಪ್ಯುಲೇಷನ್ ಅಪ್ರಾಕ್ಸಿಮೇಟ್ಲಿ 4 ಕೋಟಿ. ಬೆಂಗಳೂರಲ್ಲಿ ಸುಮಾರು ನನಗೆ ಗೊತ್ತಿದ್ದಂಗೆ 40 ಲಕ್ಷ ಅಪಾರ್ಟ್ಮೆಂಟು ಖಾಲಿ ಇದೆ, ಮತ್ತೆ 40 ಲಕ್ಷ ಅಪಾರ್ಟ್ಮೆಂಟು ಆಕ್ಯುಪೈ ಮಾಡಿದ್ದಾರೆ. ಅದರಲ್ಲಿ ಕೆಳಗಡೆ ಮನೆ ದೇವ್ರ ಮನೆ, ಮೇಲ್ಗಡೆ ಬಾತ್ರೂಮು, ಅದ್ರ ಮೇಲ್ಗಡೆಗೆ ಅಡುಗೆ ಮನೆ, ಅದ್ರ ಮೇಲಿರೋರ್ದು ಇನ್ನೊಂದು, ಮತ್ತೆ ಇವ್ರು ಆಲ್ಟರ್ ಮಾಡ್ಕೊಂಡು ಇನ್ನೊಂದು, ಆ ನೀರು ಇಲ್ಲಿ ಸೋರುತ್ತೆ, ಈ ನೀರು ಅಲ್ಲಿ ಸೋರುತ್ತೆ. ನಾವೀಗ ಯಾವುದೋ ಒಂದು ಹೋಟ್ಲಿಗೆ ಹೋಗ್ತೀವಿ, ಅಲ್ಲಿ ಒಂದೇ ಬಾತ್ರೂಮ್ ಇರುತ್ತೆ, ಅದ್ರೊಳಗೆ ಕಮೋಡು, ವೆಸ್ಟರ್ನ್ ಕಮೋಡು ಎಲ್ಲ ಇರುತ್ತೆ. ತಿರುಪತಿ ದೇವಸ್ಥಾನದಲ್ಲಿ ಕೂಡ ನೀವು ಎಂಟ್ರಿ ಆದಾಗ ಕೊನೆ ಕೊನೆಗೆ ತುದಿ ತುದಿಗೆ ಹೋದಾಗ ಅಲ್ಲಿ ಟಾಯ್ಲೆಟ್ ಎಲ್ಲ ಇಟ್ಟಿದ್ದಾರೆ, ಪಾಪ ಮಕ್ಕಳ ಅನುಕೂಲಕ್ಕಾಗಿ ಎಲ್ಲ ರೀತಿಯ ಅನುಕೂಲಕ್ಕಾಗಿ ಇಟ್ಟಿದ್ದಾರೆ. ಹಾಗಾಗಿ ಈ ಕಟ್ ಓಪನ್ ಅನ್ನೋದು ನಮ್ಮ ಪ್ರಕಾರ ಬೇಡ. ಹಾಗಂತ ನೀವು ಬೇಕು ಅಂದ್ರೆ ನಿಮ್ಮಿಷ್ಟಕ್ಕೆ ತಕ್ಕಂತೆ ಮಾಡ್ಕೋಬಹುದು. ಇದನ್ನ ಪ್ರಶ್ನೆಗಳ ಮೂಲಕ ಕೇಳಿ ಕಟ್ ಓಪನ್ ಬಿಡ್ಬೇಕಾ ಸರ್ ಅನ್ನೋದು, ದೇವ್ರ ಮನೆ ಮೇಲ್ಗಡೆ ತುಳಿತೀವಿ ಅನ್ನೋದು, ಕೆಲವರು ಹಾಗೆ ನೀರಿನ ಮೇಲೆ ತುಳಿತೀವಿ ಸರ್, ನೀರ್ ನಡಿಬಹುದಾ ಅಂತ. ಈಗ ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ನೀರಿನ ಮೇಲೆ ನಡಿತೀವ ಅಂದ್ರೆ 30-20 ಸೈಟ್ ಅವನು, ಅಲ್ಲೇ ಸಂಪು, ಅಲ್ಲೇ ಎಂಟ್ರಿ. ನಾವು ಸಮುದ್ರಕ್ಕೆ ಹೋಗ್ತೀವಿ, ನದಿಗೆ ಹೋಗ್ತೀವಿ, ಹೊಳೆಗೆ ಹೋಗ್ತೀವಿ, ಮಳೆ ಬರುತ್ತೆ, ನಡಿತೀವಿ. ಈ ಸಣ್ಣ ಸಣ್ಣ ಪ್ರಶ್ನೆಗಳು ಮತ್ ಪುನಃ ಆಗ್ಲೇ ಹೇಳ್ದಂಗೆ ಬಿಟ್ಟಿ ಸಜೆಷನ್ಗಳು ಇಂಥದ್ದೆಲ್ಲ ಇಟ್ಕೊಂಡಿದ್ದಾರೆ. ಇನ್ನೊಂದು ಅಭ್ಯಾಸ ಮಾಡ್ಕೊಂಡಿದ್ದಾರೆ ಕೆಲವರು, ದೇವ್ರ ಮನೆ ಕಟ್ಬಿಟ್ಟು ಅದ್ರ ಸುತ್ತಲೂ ಒಂದು ರೌಂಡ್ ಬರ್ಬೋದು ಅಂತ. ಇದೆಲ್ಲ ಆರ್ಕಿಟೆಕ್ಟು ಅವರಿಗೆ ಲಾಭ ಆಗೋದಕ್ಕೆ ಕೂಡ ಸಜೆಷನ್ಗಳು ಬಿಟ್ರೆ, ಯಾಕೆಂದ್ರೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಅಲ್ಲಿ ಅವರಿಗೆ ಲಾಭ ಆಗತ್ತೆ, ಸುತ್ತಲೂ ಜಾಗ ಬಿಟ್ಬಿಡೋದು, ದೇವ್ರ ಮನೆ ಪ್ರದಕ್ಷಿಣೆ ಬರೋದು. ಹಾಗೆ ದೇವ್ರ ಮನೆ ಪ್ರದಕ್ಷಿಣೆ ಬರ್ಬೇಕಾದ್ರೆ ನಿಮಗೆ ಮಿನಿಮಮ್ ನಾನು ಹೇಳ್ತಾ ಇದ್ದೀನಿ, 2 ಜನಕ್ಕೆ ಇಷ್ಟು ಜಾಗ ಬೇಕಾಗತ್ತೆ, ಮಿನಿಮಮ್ 80-80 ಸೈಟ್ ಬೇಕು ದೇವ್ರ ಮನೆಗೆ ಪ್ರದಕ್ಷಿಣೆ ಬರೋದಕ್ಕೆ. ಒಂದು ಸಾಧಾರಣವಾಗಿ 10 ಬೈ 10 ದೇವ್ರ ಮನೆ ಮಾಡ್ಬೇಕಾಗತ್ತೆ. ಹಾಗಾಗಿ ಅದನ್ನ ಮಾಡೋದಕ್ಕೆ ಹೋಗೋದು ಒಳ್ಳೇದಲ್ಲ. ದೇವ್ರ ಮನೆ ಪ್ರದಕ್ಷಿಣೆ ಏನ್ ಬೇಕಾಗಿಲ್ಲ. ಪಕ್ಕದಲ್ಲಿ ಎಲ್ಲಾರ ಒಂದು ಗಣೇಶನ ದೇವಸ್ಥಾನ, ವೆಂಕಟೇಶ ದೇವಸ್ಥಾನ, ಈಶ್ವರ ದೇವಸ್ಥಾನ ಇರುತ್ತೆ, ಅಲ್ಲಿ 18 ಹೊಡೆದು ಬಿಡಿ. ಇಲ್ಲೇ ಮನೆ ರೌಂಡಲ್ಲೇ ಹೊಡೆಯೋದು, ಮನೆ ಜಾಗ ಹಾಳು ಮಾಡ್ಕೊಳ್ಳೋದಕ್ಕಿಂತ ಅಲ್ಲಿ 18 ರೌಂಡ್ ಹೊಡ್ಕೊಂಡ್ ಬಂದ್ಬಿಡಿ, ಪರವಾಗಿಲ್ಲ. ಹೇಗಿದ್ರು ಕೆಲವರು ಪಾರ್ಕಲ್ಲಿ ಹೋಗಿ ಪಾರ್ಕ್ ತನಕ ಗಾಡಿಯಲ್ಲಿ ಹೋಗ್ತಾರೆ, ಆಮೇಲೆ ಅಲ್ಲೋಗಿ ವಾಕಿಂಗ್ ಮಾಡ್ತಾರೆ. ಅದ್ರ ಬದಲು ಮನೆಯಿಂದನೇ ವಾಕಿಂಗ್ ಹೋಗಿ ಮನೆಯಿಂದನೇ ವಾಕಿಂಗ್ ಬಂದ್ರೆ ಸುಲಭ ಆಗತ್ತಲ್ವಾ? ಹಾಗೆ ಈ ಪ್ರದಕ್ಷಿಣೆ ಅನ್ನೋದು ದೇವ್ರ ಮನೆ ಸುತ್ತಲೂ ಇಟ್ಕೊಳ್ಳೋದು, ಆ ಪದ್ಧತಿಗಳು ಕೂಡ ಅದು ಸಮಂಜಸ ಅಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಮ ಮನೆ ದೇವರನ್ನ ಒಂದು ಕಡೆಗೆ ಸಣ್ಣದಾಗಿ ಚಿಕ್ಕದಾಗಿ ಪ್ರದಕ್ಷಿಣೆ ಮಾಡ್ಕೊಳ್ಳಿ ಸಾಕು. ಹಾಗಂತ ಮತ್ತೆ ಅದನ್ನೇ ಕೇಳಬೇಡಿ, ಟಾಯ್ಲೆಟ್ ದೇವ್ರ ಮನೆ ಪಕ್ಕ ಬರ್ತಾ ಇದೆ ಸರ್, ಅದು ಪರವಾಗಿಲ್ವಾ ಸರ್? ಸರ್ ಸೈಟ್ ದೊಡ್ಡದಿರುವವರಿಗೆ ಇದೆಲ್ಲ ಮಾತಾಡೋಣ, 50-80 ಮೇಲಿರುವವರಿಗೆಲ್ಲ ಮಾತಾಡೋಣ, ದೇವ್ರ ಮನೆ ಪಕ್ಕ ಟಾಯ್ಲೆಟ್ ಬೇಡ, ಬಾತ್ರೂಮ್ ಬೇಡ, ಅಡಿಗೆ ಮನೆ ಪಕ್ಕ ಟಾಯ್ಲೆಟ್ ಬೇಡ, ಬಾತ್ರೂಮ್ ಬೇಡ ಅಂತ. ನಿಮ್ಮ ಸೈಟಿಗೆ ತಕ್ಕಂತಾನೆ ನೀವು ಪ್ಲಾನ್ ಅನ್ನ ಇದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇದು ನೀವು ಮಾಡದೇ ಇದ್ರೆ ಇದು ಬಹಳ ಬಹಳ ತೊಂದರೆ ಕೊಡುವಂತ ಒಂದು ವಿಚಾರ, ಮತ್ತೆ ಪರಿಸರ, ಮತ್ತೆ ನಿಮಗೇ ಆದಂತ ಅನಾನುಕೂಲಗಳು ಬರ್ತವೆ. ಇದು ದೇವ್ರ ಮನೆ ಅನ್ನೋ ವಿಚಾರ ಬಹಳ ಚಂದ ಮಾಡ್ಕೊಳ್ಳಿ, ಬೇಕಾದ್ರೆ ಚಿಕ್ಕದಾಗಿ ಚಂದ ಮಾಡ್ಕೊಂಬಿಡಿ. ಯಾಕೆಂದ್ರೆ ನಿಮ್ಗೆಲ್ಲ ಈಗ ದೇವಸ್ಥಾನಗಳ ಬಗ್ಗೆ ನಾನು ಹೇಳೋದು ಬೇಡ, ನಿಮ್ಗೆ ಎಲ್ಲ ಗೊತ್ತಿದೆ. ಎಲ್ಲಾ ದೇವಸ್ಥಾನಗಳ ಬಗ್ಗೆನೂ ಡಿಸ್ಪ್ಯೂಟ್ಗಳು ಬರ್ತಾ ಇದೆ, ಎಲ್ಲಾ ದೇವಸ್ಥಾನಗಳ ಬಗ್ಗೆನೂ ಜನ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅದ್ ನಡೀಬಾರ್ದು, ಅದಾಗಬಾರ್ದು. ಆದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯ ಒಂದು ಸಣ್ಣ ದೇವ್ರ ಮನೆಯನ್ನ ಚಂದ ನಿರ್ಮಾಣ ಮಾಡ್ಕೊಳ್ಳಿ, ಇದು ನಿಮಗೆ ಸಾಕಷ್ಟು ಖುಷಿ ಕೊಡುತ್ತೆ. ದೇವ್ರನ್ನೋದು ಎಲ್ಲಾ ಕೊಟ್ಟು ಬಿಡ್ತು ಅಂತಲ್ಲ, ಕೆಲವರು ದುಡ್ಡು ಒಂದು ಬಂದ್ರೆ ದೇವ್ರು ಅನ್ನೋ ತರ ಭಾವನೆಯಲ್ಲಿ ಇದ್ದಾರೆ. ಹಾಗಲ್ಲ, ಅದು ಮನಸ್ಸಿಗೆ ಸಮಾಧಾನ, ಮನೆಯ ನೆಮ್ಮದಿ, ಮನೆಯ ಶಾಂತಿ, ಇಡೀ ಕುಟುಂಬ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಮಗಳು ಮದುವೆ ಆಗಿ ಹೋಗಿದ್ ಮನೇಲಿ ಗಂಡನ ಮನೇಲಿ ಚೆನ್ನಾಗಿರೋದು, ಅಥವಾ ಮಗ ಯಾವ್ದೋ ಮದುವೆ ಆಗಿ ಅವನು ಖುಷಿಯಾಗಿ ಯಾವ್ದೋ ದೇಶದಲ್ಲೋ ಅಥವಾ ನಮ್ಮ ಜೊತೆಲ್ಲ ಇರೋದು, ಇವೆಲ್ಲ ದೇವರು ಸಹಾಯ ಮಾಡುತ್ತೆ ನಿಮ್ಗೆ. ದೇವರನ್ನ ನೆಗ್ಲೆಕ್ಟ್ ಮಾಡಿ ಅಂತಲ್ಲ, ಬಿಟ್ಟಾಕಿ ಅಂತಲ್ಲ, ಅದರಲ್ಲಿ ನಿಮ್ಮ ಶುದ್ಧತೆ ಇರ್ಲಿ. ಬೆಳಿಗ್ಗೆ ಕೆಲವರು ಏನ್ ಮಾಡ್ತಾರೆ, ಎದ್ದು ಬಿಡ್ತಾರೆ, ಇನ್ನ ಮುಖ ತೊಳೆಯೋದಿಲ್ಲ, ಆಗ್ಲೇ ದೇವ್ರ ಮನೆಗೆ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಮೊನ್ನೆ ಯಾರೋ ಒಬ್ರು ಕೇಳಿದ್ರು, ಸರ್ ದೇವ್ರ ಮನೆನ ಹೇಗೆ ಮಾಡಬೇಕು ಅಂತ ಕೇಳಿದಾಗ ನಾನು ಹೇಳಿದೆ, ನಾನು ಹೇಳಿದ್ದು ಅಷ್ಟೇ ಉತ್ತರ ಅದು. ನೀವು ದೇವ್ರ ಮನೆ ದೊಡ್ಡದು ಮಾಡಿದ ತಕ್ಷಣ ಏನ್ ಮಾಡ್ತೀರಿ, ಬೆಳಿಗ್ಗೆ ಎದ್ದು ದೇವ್ರ ಮನೆಗೆ ಹೋಗ್ತೀರಿ, ಅದು ಬೇಡ. ರಾತ್ರಿ ಬಟ್ಟೆ ನಾವು ಚೇಂಜ್ ಮಾಡಬೇಕು, ಸ್ನಾನ ಮಾಡಬೇಕು, ನಾವು ಶುದ್ಧ ಆಗ್ಬೇಕು, ಆಮೇಲೆ ದೇವ್ರ ಮನೆಗೆ ಹೋಗ್ಬೇಕು. ಹಾಗಾಗಿ ನೀವು ಏನ್ ಮಾಡ್ತೀರಿ, ದೊಡ್ಡ ದೇವ್ರ ಮನೆ ಇಟ್ಕೊಂಡಿದ ತಕ್ಷಣ 24 ಗಂಟೆ ಎಲ್ಲಾ ಮೂಮೆಂಟಲ್ಲೂ ದೇವ್ರ ಮನೆಗೆ ಹೋಗೋದು ಬರೋದು, ಅಲ್ಲೇ ಪರ್ಸ್ ಇಡೋದು, ಅಲ್ಲೇ ದುಡ್ಡು ಇಡೋದು, ಅಲ್ಲಿಂದಾನೇ ತಗೊಂಡ್ ಬರೋದು, ದೇವ್ರ ಕಟ್ಟೆಯಲ್ಲೇ ದುಡ್ಡು ಇಡೋದು, ಅದನ್ನ ತಗೊಂಡ್ ಬರೋದು. ಆಗ ನಾವು ಎಷ್ಟು ಅಂದ್ರೆ ಎಲ್ಲೆಲ್ಲಿ ಹೋಗಿ ಬರ್ತೀವಿ, ಎಲ್ಲೆಲ್ಲಿ ಏನೇನ್ ಆಗಿರುತ್ತೆ ಅನ್ನೋ ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ನೀವು ಸಣ್ಣ ಗೂಡಿನ ದೇವ್ರ ಮನೆಯನ್ನ ಮಾಡ್ಕೊಂಡ್ಬಿಟ್ರೆ ನಿಮ್ಗೆಲ್ಲ ಪರಿಶುದ್ಧ, ದೂರದಿಂದ ನಮಸ್ಕಾರ ಮಾಡ್ತೀರಾ. ಸೊ ನಿಮ್ಮ ಆತ್ಮಕ್ಕೆ ಪೂರ್ತಿ ಸಮಾಧಾನ, ಶಾಂತಿ, ನೆಮ್ಮದಿ, ನಿಮ್ಮ ಕುಟುಂಬಕ್ಕೆ ಅಭಿವೃದ್ಧಿ ಎಲ್ಲ ಸಿಗುತ್ತೆ. ಹಾಗಾಗಿ ದೇವರನ್ನ ಈ ರೀತಿ ಒಂದು ಯೋಚನೆ ಮಾಡ್ಕೊಳ್ಳಿ ನೀವು. ಕೆಲವರಿಗೆ ಎಲ್ಲ ಅಭ್ಯಾಸ ಇದೆ, ಬಟ್ ಎಲ್ಲ ದೇವ್ರ ಮನೆಯಲ್ಲೇ ಮಾಡುವಂತ ಅಭ್ಯಾಸಗಳು ಕೂಡ ಇದೆ. ಕೆಲವರು ನಾವು ವೆಜ್ಜು, ನಾವು ನಾನ್ ವೆಜ್ಜು ಹೀಗೆಲ್ಲ ಮಾತಾಡ್ತಾರೆ. ಹಾಗೆಲ್ಲ ನಿಮ್ಗೆ ಭಾವನೆ ನಿಮ್ಗೆ ಇದ್ದಾಗ ಮತ್ತೆ ಯಾಕೆ ದೇವ್ರ ಮನೆಯನ್ನ ದೊಡ್ಡದು ಮಾಡೋದು, ಚಿಕ್ಕದಾಗಿ ಮಾಡ್ಕೊಂಡು ಸಣ್ಣ ಅಂದ್ರೆ ನಾನು ಯಾರಿಗೆ ಇದನ್ನು ಹೇಳೋದು, ಮತ್ತೆ ಪ್ರಶ್ನೆ ಇದೆ ಇಲ್ಲಿ, ಸಣ್ಣ ಸೈಟ್ ಇರುವವರಿಗೆ ಇದನ್ನು ಹೇಳೋದು. ದೊಡ್ಡ ಸೈಟ್ ಇದ್ದವ್ರು ಬೇಕಾದ್ರೆ ನೀವು ಬೇಕಾದ್ದು ಮಾಡ್ಕೊಂಡು ಮಜಾ ಮಾಡಿ, ಏನ್ ತೊಂದರೆ ಇಲ್ಲ, ನಿಮಗೆ ಸಮಾಧಾನ ಸಿಕ್ಲಿ. ದೊಡ್ಡ ವೆಂಕಟೇಶನ್ ಫೋಟೋ ಇಟ್ಕೊಳ್ಳಿ ದೇವ್ರ ಮನೆಯಲ್ಲಿ. ಆದ್ರೆ ಸಣ್ಣ ಸಣ್ಣ ಸೈಟ್ ಅವರು ದೇವ್ರನ್ನೇ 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 ಮಾತಾಡ್ತಿದ್ರೆ ನಮ್ಗೆ ನಿಮ್ಗೊಂದು ಪ್ಲಾನ್ ಮಾಡ್ಕೊಡುವಾಗ ಕೂಡ ತುಂಬಾ ಕಷ್ಟ ಆಗತ್ತೆ. ನಾನು ಸಣ್ಣ ಸಣ್ಣವರಿಗೆ ಸಣ್ಣ ಸಣ್ಣ ಪ್ಲಾನ್ಗಳನ್ನು ಕೂಡ ಮಾಡ್ತೀನಿ, ದೊಡ್ಡ ದೊಡ್ಡವರಿಗೆ ದೊಡ್ಡ ದೊಡ್ಡ ಪ್ಲಾನ್ಗಳನ್ನ ಬೇಕಾದಷ್ಟು ಕೊಟ್ಟಿದ್ದೀನಿ. ಹಾಗಾಗಿ ಈ ದೇವರು ಅನ್ನೋದನ್ನ ಈ ರೀತಿ ಪ್ರೀತಿ, ಭಾವನೆ, ನಂಬಿಕೆಗಳಿಂದ ಮಾಡಿ. ಆಮೇಲೆ ಬೇಕಾದ್ರೆ ನಿಮ್ಮ ಮನೇಲಿ ಒಂದು ತುಳಸಿ ಕಟ್ಟೆ ಇಟ್ಟು ಸಾಯಂಕಾಲ 6 ಗಂಟೆ ಆದ್ಮೇಲೆ ದೀಪ ಹಚ್ಚಿ ಅದನ್ನ ತಗೊಂಡೋಗಿ ದೇವ್ರ ಮನೇಲಿ ಇಟ್ಟು ಅದು ಬೆಳಿಗ್ಗೆ ಉರಿಯೋ ತನಕ ಮಾಡಿ ಹೋದ್ರೆ ಹೋಯ್ತು ಒಂದು 1/4 ಲೀಟ್ರ್ ಎಣ್ಣೆ, ಅದು ಮಾಡಿ ತುಂಬಾ ಶ್ರೇಷ್ಠ ಅದು. ಇವತ್ತು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಉಡುಪಿ, ಕುಂದಾಪುರ, ಆ ಕಡೆ ಕಾಪು, ಭಟ್ಕಳ, ಹೊನ್ನಾವರ, ಸಿರ್ಸಿ, ಸಿದ್ದಾಪುರದ ಕಡೆಗೆ ಹೋದ್ರೆ ಅಲ್ಲಿ ಒಂದು ಹಳೇ ಅಜ್ಜಿ, ಆ ಅಜ್ಜಿ ಸಾಯಂಕಾಲ ಬಕ್ಕೊಂಡು ಹೋಗಿ ತುಳಸಿ ಕಟ್ಟೆಗೆ ದೀಪ ಹಚ್ಚಿ ಆ ದೀಪ ಅಂತಂದು ಮನೇಲಿ ಇಡ್ತಾರೆ. ಬೆಳಿಗ್ಗೆ ತುಳಸಿ ಕಟ್ಟೆಗೆ ನೀರು ಹಾಕಿ ಆ ತುಳಸಿ ಗಿಡದ ಒಂದು ಎಲೆ ತಗೊಂಡು ಆ ಎಲೆಯಲ್ಲಿ ಒಂದು ತೊಟ್ಟು ನೀರನ್ನ ಬಾಯಿಗೆ ಹಾಕೊಂಡು ಸೂರ್ಯನಿಗೆ ಸರ್ವ ಕಷ್ಟ ಪರಿಹಾರ ಮಾಡು ಭಗವಂತ ಅಂತ ಬೇಡ್ಕೋತಾರೆ. ಆ ರೀತಿ ಮಾಡುವಂತವರಾಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
Chitraloka Chitraloka.